ಸರಿ ಸರಿ, ನಾನೊಂದು ಮಾತು ಕೇಳ್ತೀನಿ.
ಹಾ ಹಾ
ನೀನಿಷ್ಟ Anand Guruji Anand Guruji ಅಂತ ಹೇಳಿದ್ಯಲ್ಲ, ನೀನ್ ಮಾತ್ರ ಕರೆಕ್ಟಾಗಿ ಮಂತನಸ್ತಾಗಿದ್ಯಾ ನೀನು?
ಹೌದು ಇದೀನಿ,
ಆ
So sorry sorry, one
ಹೌದಿದ್ದೀನಿ,
ಒಂದು ನಿಮಿಷ
second one second one second
ಹೌದಿದ್ದೀನಿ.
ನಾನು ಕೇಳ್ತೀನಿ.
Divya Divya ಒಂದ್ ಸೆಕೆಂಡ್, ಏನ್ ಮಾತಾಡ್ತಾ ಇದ್ದೀರಾ ಮೇಡಮ್?
ಅಲ್ಲ, ನೀನು ಒಂದು ಹೆಣ್ಣು ಮಗು, ಒಂದು
ಒಂದ್ ಸೆಕೆಂಡ್.
ಹಾ
ಮೀಡಿಯಾದಲ್ಲಿ ಕೆಲಸ ಮಾಡೋ ಮಗು,
ಹ್ಮ್ ಹ್ಮ್
ಹಾ
BTVಲಿ ಕೆಲಸ ಮಾಡಿದೆ ಅಲ್ಲಲ್ಲ,
ಮಾನವಸ್ಥೆ ಗೀನವಸ್ಥೆ ಏನ್ ಮೇಡಮ್ ಅದು?
ಏನದು?
ಅಲ್ಲ ಏನ್ ಮೇಡಮ್ ಅದು ಅರ್ಥ ಏನ್ ಮೇಡಮ್?
ಏನು ಹೇಳಿ?
ಮಾನವಸ್ಥೆಯಾಗಿದ್ಯಾ ಅಂದ್ರೆ ಏನ್ ಅರ್ಥ? ಅಂದ್ರೆ ಮರ್ಯಾದೆಯಿಂದ ಇದೆಯಾ ಅಂತ ಕೇಳ್ತಾ ಇದ್ದೀರಾ?
ಹೌದು, ಹಂಗೆ ಕೇಳ್ತಾ ಇದ್ದೀನಿ.
ಏನಾಗಿದ್ದಾರೆ ಮೇಡಮ್ ಅವರು?
ಒಂದು ನಿಮಿಷ ನಾನು ಹೇಳ್ತೀನಿ ರೀ. ಯಾಕೆ ನಾನೊಂದು ಹೆಣ್ಮಗು, ಈ ಥರ ಲಕ್ಷಾಂತರ ಜನ ನೋಡಲಿ, ನಾನು ನೋಡಲಿ, ನಾವು ಯಾರು ಪರ ಮಾಡ್ಕೊಂತ ಇಲ್ಲ ಮೇಡಮ್, ಕೊಡ್ತೀವಿ ಮೇಡಮ್, ಒಂದು ನಿಮಿಷ ಇರಿ.
ನೀವೊಬ್ರು ಹೆಣ್ಮಗಳು, ಮರಿಬೇಡಿ ಅದನ್ನ. ಲಕ್ಷಾಂತರ ಜನ ನೋಡ್ತಿರ್ತಾರೆ, ಮರಿಬೇಡಿ ಅದನ್ನ. ಯಾರೋ ಒಬ್ರನ್ನ ಪರವಾಗಿ ಮಾಡ್ಕೊಳಕ್ ಹೋಗಿ ಮತ್ತೊಬ್ಬ ಹೆಣ್ಮಗಳನ್ನ ಮಾನ ಮರ್ಯಾದೆ ಸಾಕ್ಷಿ ಅದೇನಿದೆ ತಂದು ಕೊಡಿ ಅಷ್ಟೇ ನಾನು ಕೇಳಿದ್ದು.
ಇವಾಗ ಇವ್ರು ಇಷ್ಟು ಮಾತಾಡ್ತಾರಲ್ವಾ, ಇವ್ರುಗಳು ಒಂದೊಂದು ಕೆಲಸಗಳು ಮಾಡಿದಾಗ ಇವರು ಏನು ಮಾಡಿದಾರ?
ಹ್ಮ್ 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 ಏನ್ ಮಾಡಿದಾರೆ ಹೇಳ್ಬಿಡ್ರಿ ಅತ್ಲ ಕೇಳೋಣ.
ಯಾಕೆ ಏನು ಮಾಡಿಲ್ಲ?
ಅಲ್ಲ ಏನ್ ಮಾಡಿದಾರೆ ಅಂತ ಹೇಳಿ.
ಏನ್ ಮಾಡಿದೀನಿ ಹೇಳಿ?
ಮಸಾಜ್ ಸೆಂಟ್ರಲ್ಲಿ ಏನಾಯಿತು?
ಏನು ಅಲ್ಲ ಅದ್ರ ಬಗ್ಗೆ ಅಲ್ಲ ಅದ್ ಯಾಕೆ ಕೇಸ್ ಆಯ್ತು?
ಏನಾಯಿತು? ಅಲ್ಲಿ ಯಾಕೆ ಕೇಸ್ ಆಯಿತು? ಯಾಕೆ ಕೇಸ್ ಆಯಿತು?
ಅದ್ ಯಾಕೆ ಕೇಸ್ ಆಯ್ತು? ಅಲ್ಲಿ ಏನಾಯ್ತು?
ಏನಕ್ಕೋಸ್ಕರ ಮನೆಯಿಂದ ಎಲೆಕ್ಟ್ರಾನಿಕ್ ಐಟಮ್ ಇಂದ ಪ್ರತಿಯೊಂದು ಎತ್ಕೊಂಡು ನೀನು ಯಾಕೆ ಊರು ಬಿಟ್ಟು ಹೋದೆ?
ಏನು? ಆ ಆ ನಾನು ಹೋಗಿಲ್ವಲ್ಲ,
ಏನಕ್ಕೆ FIR ಆಯಿತು?
ಅಬ್ಸ್ಟೆಂಡ್ ಆಗಿದ್ರಾ?
ಅದ್ರ ಬಗ್ಗೆನೇ ಮಾತಾಡೋದಿದ್ಯಲ್ಲ.
ನೀವಿಬ್ರು ಅಪ್ಸ್ಟ್ಯಾಂಡಿಂಗ್ ಯಾಕಾದ್ರು?
ಅದ್ ಅಲ್ಲ, ಅದೇ ಹೇಳ್ತಿಲ್ವಾ?
ಕೇರಳದಲ್ಲಿ ನೀವು ಹೆಂಗೆ ನೀವು ಅವ್ರಿಗೆ ಅರೆಸ್ಟ್ ಆದ್ರಿ?
ಆ ಆ ಆ ಅಲ್ಲ ಅಲ್ಲ ಅದೇ ಹೇಳ್ತಿಲ್ವಾ, ಅದೇ ವಿಚಾರವಾಗಿ ನನ್ನ BTV ಅಲ್ಲಿ ಮಾಡಿ.
ಏನ್ ಕಾರಣಕ್ಕೆ ಜೈಲ್ಗೆ ಹೋದೆ ಹೇಳಮ್ಮ? ಫಸ್ಟು BTVನಲ್ಲಿ ಕೆಲಸ ಮಾಡ್ತಿದ್ದೆ.
ಇವಾಗ ಒಂದ್ ನಿಮಿಷ ಇರಿ, ನೀವು ಕೇಳಿದ್ರಿ ತಾನೇ, ನಾನು ಹೇಳೋದನ್ ಕೇಳಿ ಒಂದ್ ನಿಮಿಷ.
ಅಲ್ಲಿಂದ ನೀನ್ ನನಗೆ ಇರಮ್ಮ ಒಂದ್ ನಿಮಿಷ, ನಾನು ಹೇಳಿ ಕೇಳು.
ನೀವು ಕೇಳಿದ್ರಿ ತಾನೇ, ಹೇಳೋದನ್ ಕೇಳಿ. ಮಸಾಜ್ ಸೆಂಟರ್ ಏನಾಯ್ತು ಅಂತ ಕೇಳಿದ್ರಿ ಅಲ್ವಾ ನೀವು? ನಾನು ಹೇಳ್ತೀನಿ ಇವಾಗ.
ಹಾ ಹೌದು.
ನಾ ಅಲ್ಲಿ ಏನಾಯ್ತು, ನನ್ನ ಯಾರು ಬಳಸ್ಕೊಂಡ್ರು, ನಾನು ಮಾಡಿದ್ರೆ ತಪ್ಪನ್ನ ಯಾಕೆ ನನ್ನ ಮೇಲೆ ಹಾಕಿದ್ರು, ಅದಕ್ಕೆ ನಾನು ಪ್ರೂಫ್ ಕೊಡೋದಿಲ್ಲ, ಅದಕ್ಕೆ ನಿಮಗ್ ಹೇಳ್ಬೇಕಾಗಿಲ್ಲ.
ಅಲ್ಲಮ್ಮ, ನೀನು ಸಮಾಜಮುಖಿಯಾಗಿ ಕೆಲಸ ಮಾಡು, ಸಮಾಜಮುಖಿಯಾಗಿ ಕೆಲಸ ಮಾಡು.
ನಾನು ಅದಕ್ಕೆ ಕೋರ್ಟ್ ಅಲ್ಲ, ನಾನು ಸಮಾಜಕ್ಕೆ ನಾನು ಹೇಳ್ತೀನಿ, ಸಮಾಜಕ್ಕೆ ಹೇಳ್ತಿರೋದು.
ಮಸಾಜ್ ಸೆಂಟರ್ಗೆ ನೀನ್ ರೈಡ್ಗೆ ಯಾಕಮ್ಮ ಹೋದೆ?
ನಾನ್ ಮಾಡ್ತಿರೋದು, ನಾನು ಕೆಲಸ ಮಾಡ್ತಿದ್ದಿದ್ದು
ನಾನು ಕೇಳ್ತಾ ಇದ್ದೀನಿ ನಿನಗೆ ಅಲ್ಲಮ್ಮ.
ಹೇಳಕ್ ಬಿಡ್ಲಿ ತಡೀರಿ, ಹೇಳಕ್ ಬಿಡಿ, ಅದೇನಾಯ್ತು
ಮೀಡಿಯಾದಲ್ಲಿ.
ಹಾ
ಹೇಳಿ ದಿವ್ಯಾ ಅವ್ರೆ.
ನಾನು ಕೆಲಸ ಮಾಡ್ತಿದ್ದಿದ್ದು ಮೀಡಿಯಾದಲ್ಲಿ.
ಹಾ
ಮಸಾಜ್ ಸೆಂಟರ್ ಅಲ್ಲಿ ಹಿಂಗೆಲ್ಲ ಆಗ್ತಿತ್ತು ಅನ್ನೋದು ಅದು ಬೇರೆಯವ್ರು ಮಾಡಿರುವಂತ ಸ್ಟಿಂಗ್, ನಾನ್ ಮಾಡಿದ್ದಲ್ಲ ಸ್ಟಿಂಗ್ ಅದು.
ಹಾ ಓಕೆ ಓಕೆ ಓಕೆ
ನಾನು ಅವ್ರ ಹತ್ರ ದುಡ್ಡು ಕೇಳಿಲ್ಲ, ನಾನು ಅವ್ರ ಹತ್ರ ಮಾತಾಡಿಲ್ಲ. ನನ್ನ ಬಗ್ಗೆ ಯಾವ ಸಾಕ್ಷಿಗಳು ಇಲ್ಲ. ನೀವು ಸಾಕ್ಷಿ ತಗೊಂಬಂದು ತೋರಿಸ್ಬಿಡ್ರಿ, ನಾನು ತಲೆ ಬೋಳಿಸ್ಕೋತೀನಿ.
ಹಾ ಓಕೆ. ಮತ್ತೆ ನೀನು ಸಾಕ್ಷಿ ಇಲ್ಲದೆ ಹೆಂಗಮ್ಮ ಅರೆಸ್ಟ್ ಮಾಡಿದ್ರು?
ನಾನ್ ಮಸಾಜ್ ಸೆಂಟರ್ ಹತ್ರ ಮಾತಾಡಿರೋದು, ಇಡೀ ಒಂದ್ ನಿಮಿಷ, ನಾನು ಮಸಾಜ್ ಸೆಂಟರ್ ಹತ್ರ ಮಾತಾಡಿರೋದು, ನಾನು ಹೋಗಿ ದುಡ್ಡು ಕೇಳಿರೋದು, ನಾನು ಹೋಗಿ ಅವ್ರ ಹತ್ರ ದುಡ್ಡು ಇಸ್ಕೊಂಡಿರೋದು, ತೋರಿಸ್ಬಿಡಿ.
ಹಾ ಮತ್ತೆ ಯಾಕಮ್ಮ ಅರೆಸ್ಟ್ ಆದೆ?
ಅದೇ ಹೇಳ್ತಿಲ್ವಾ, ನನ್ನನ್ನ ಬೇರೆಯವರು ಉಪಯೋಗಿಸ್ಕೊಂಡು ನನ್ನ ಬಗ್ಗೆ ಇಲ್ಲ ಸಲ್ಲದ ಸುದ್ದಿಗಳನ್ನ ಹಾಕಿದ್ದಾರೆ.
ಅದು ಏನ್ ಮಾತ್ರ ಉಪಯೋಗಿಸ್ಕೊಂಡ್ಬಿಡ್ತಾರೆ?
ಕಿರ್ಚಬೇಡಿ ದಿವ್ಯಾ ಅವರೇ, ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಕೇಳಿ ಇಲ್ಲಿ
ಅದನ್ನ ನೀವ್ ಹೇಳೋದ್ ಬೇಕಾಗಿಲ್ಲ, ಅದನ್ನ ನೀವು
ಹಾ
ದಿವ್ಯಾ ಅವರೇ, ದಿವ್ಯಾ ಅವರೇ ಲಿಸನ್,
ಏನ್ ಮಾಡಿದ್ದೆ ನೀನ್ ಮರ್ಯಾದೆ ಅಂತ ನೀವ್ ಕೇಳೋದ್ ಬೇಕಾಗಿಲ್ಲ.
ಅಲ್ಲಮ್ಮ, ಇವಾಗ
ದಿವ್ಯಾ ಅವರೇ ಲಿಸನ್ ಲಿಸನ್, ಕಿರ್ಚಬೇಡಿ, ನಿಧಾನ ಕೇಳಿ ಕನ್ವೆ ಆಗೋ ತರ ನೋಡಿ.
ಇವಾಗ
ಆರಂಭದಲ್ಲೂ ಹೇಳಿದ್ರು, ಇದ್ರಲ್ಲೂ ನನ್ನನ್ನು ಬಳಸ್ಕೊಂಡ್ರು ಅಂತ, ಅಲ್ಲೂ ಬಳಸ್ಕೊಂಡ್ರು ಅನ್ನಕ್ಕೆ
ಹೌದು, ಅಲ್ಲೂ ಬಳಸ್ಕೊಂಡಿದ್ದಾರೆ.
ಯಾಕೆ
ಅಲ್ಲಲ್ಲ,
ಎಲ್ಲಾ ಕಡೆ ಅನ್ಯಾಯ
ಬಳಸ್ಕೊಂತಾರೆ ನಿನ್ನ?
ನೀವ್ ಯಾಕೆ ಬಿಟ್ಕೊಡ್ತಾ
ಯಾಕೆ
ಆಗಿರೋದ್ ನನಗೆ.
ಇದ್ದೀರಾ ಬಳಸ್ಕೊಳಕ್ಕೆ?
ಹೋಗ್ತೀಯಾ?
ಅಲ್ಲಲ್ಲ,
ಯಾಕಮ್ಮ ಹೋಗ್ತೀಯಾ?
ಬಳಸ್ಕೊಳಕ್ ನೀವ್ ಯಾಕೆ ಬಿಟ್ಕೊಳ್ತಾ ಇದ್ದೀರಾ?
ಬಳಸ್ಕೊಳಕ್ ನಾನು ಯಾರನ್ನೂ ಬಿಟ್ಟಿಲ್ಲ.
Then
ಬಳಸ್ಕೊಂತಾರೆ, ನೀನ್ ಯಾಕೆ ಹೋಗ್ತೀಯಾ?
ಬಟ್ ಅದೇ ಹೇಳ್ತಿಲ್ವಾ, ಆ ಒಂದು ವಿಚಾರದಲ್ಲಿ ನನ್ನನ್ನ ಆತರ ಇದ್ ಮಾಡ್ಕೊಂಡ್ರು.
ಈಗ
ನನ್ನನ್ನ ಇಟ್ಕೊಂಡು ಆ ರೀತಿಯಾಗಿ ಏನಾನೋ ಒಂದು ಜಾಲ ಎಲ್ಲ ಹೂಡಿ ನನ್ನನ್ನ ತಳ್ಳಿದ್ರು, ನಾನ್ ಸಿಕ್ಕಾಕ್ಸಿದ್ರು, ಬಿದ್ದೆ ನಾನು ಅಲ್ಲಿಗೆ.
ಸಿಗ್ಹಾಕಿಸಿದ್ರಲ್ವಾ? ಇಲ್ಲಾದ್ರೂ ಎಚ್ಚರಿಕೆಯಿಂದ ಇರ್ಬೇಕಿತ್ತಲ್ಲ, ಇಲ್ಲಿ ಯಾಕೆ ಬಳಸ್ಕೊಂಡ್ರು ನಿಮ್ಮನ್ನ?
ಎಚ್ಚರಿಕೆಯಿಂದ ಇದೀನಲ್ವಾ, ಇಲ್ಲಿ ನನ್ನನ್ನು ಯಾರು ಬಳಸ್ಕೊಂಡಿಲ್ಲ.
ಅದನ್ನೇ.